ನಿನ್ನ ಜೊತೆ ನನ್ನ ಕಥೆಯ ನಾಳಿನ ಪೂರ್ತಿ ಕಥೆಯನ್ನು ಈಗಲೇ ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ದೇವ್ಯಾನಿ ಮನೆ ಬಿಟ್ಟು ಹೋಗೋ ಪ್ಲ್ಯಾನ್ ಮಾಡಿಬಿಟ್ಟು ಸಿಂಪತಿ ಗಿಟ್ಟಿಸ್ಕೊಳ್ಳೋಕ್ಕೆ ನೋಡ್ತಾ ಇರ್ತಾಳೆ. ಅದಕ್ಕೆ ಅಜಿತ್ ಅವರ ಅಜ್ಜಿ ಕೂಡ ಸಪೋರ್ಟ್ ಮಾಡಿರ್ತಾರೆ. ಅಜಿತ್ಗೆ ಸಿಕ್ಕಾಪಟ್ಟೆ ಕ್ಲಾಸ್ ತೊಗೊಂಡು ನೀನು ಇವತ್ತು ಸಾರಿ ಕೇಳಿಲ್ಲ ಅಂದರೆ ನಾನು ಇವತ್ತು ಸತ್ತೋಗ್ತೀನಿ ಅಂತೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಸೊ ಅಜಿತ್ ಕೂಡ ಫೈನಲಾಗಿ ಅಂದರೆ ದೇವ್ಯಾನಿ ಜೊತೆ ಇದರಲ್ಲಿ ಕಾಂಪ್ರಮೈಸ್ ಆಗ್ತಿದ್ದಾನೆ. ಕಾಂಪ್ರಮೈಸ್ ಆಗಿಬಿಟ್ಟು ಅತ್ತೆ ನಿಮ್ಮ ಥರ ಒಳ್ಳೆಯವ್ರು ಯಾರೂ ಇಲ್ಲ ಅತ್ತೆ, ಹಂಗೆ ಹಿಂಗೆ ಅಂತೆಲ್ಲ ಫುಲ್ ಹಠಕ್ಕೇರಿಸ್ಬಿಟ್ಟು ಚಿಕ್ಕ ಮಗು ತಬ್ಕೊಂಡಂಗೆ ತಬ್ಕೊಂಡಿದ್ದಾನೆ. ಅಂತೂ ಇಂತೂ ಅತ್ತೆ ಅಳಿಯ ಒಂದಾದರು ಅನ್ನೋ ಖುಷಿನಲ್ಲಿ ಭೂಮಿ, ಭೂಮಿಯವರ ಅತ್ತೆ, ಅವರ ಅತ್ತೆ ಅವರ ಅಮ್ಮ ಎಲ್ಲರೂ ತುಂಬ ಖುಷಿಯಾಗಿರ್ತಾರೆ. ಅಜ್ಜಿಗಂತೂ ಫುಲ್ ಹ್ಯಾಪಿಯಾಗಿರುತ್ತೆ. ಇನ್ನು ದೇವ್ಯಾನಿ ಕೂಡ ಅಂತೂ ಇಂತೂ ನಾನು ಈ ಮನೆಯಲ್ಲಿ ಸೇಫ್ ಆದೆ, ನನ್ನ ಆಟನ ನಾನು ಮುಂದುವರ್ಸ್ಕೋಬೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಜಿತ್ ಕೂಡ ಅದೇ ಥರ ಹಗ್ ಮಾಡಿದಾಗ ಹಿಂದೆಗಡೆನಲ್ಲಿ ಅವ್ನ ಕ್ರಿಮಿನಲ್ ಮುಖ ಕಾಣುತ್ತೆ. ಎಲ್ಲ ಆಯಿತು, ಮನೇಲಿ ಒಟ್ಟಿಗೆ ಊಟ ಮಾಡ್ತಾರೆ. ಆಮೇಲೆ ಅವ್ರವ್ರ ಬೆಡ್ರೂಮ್ಗೆ ಅವ್ರವ್ರು ಹೋಗ್ತಾರೆ. ಆಗ ಭೂಮಿಗೆ ಅಜಿತ್ ಹೇಳ್ತಾ ಇದ್ದಾನೆ, ಎಲ್ಲರೂ ಅಂದ್ಕೊಂಡಿರೋ ಹಾಗೆ ನಾನು ದೇವ್ಯಾನಿ ಅತ್ತೆನ ಪೂರ್ತಿಯಾಗಿ ಒಪ್ಕೊಂಡು ಇಲ್ಲಿಗೆ ಈ ಕೆಲಸನ, ಇಲ್ಲಿಗೆ ಈ ಆಟನ ನಿಲ್ಲಿಸ್ತೀನಿ ಅಂತ ಹೇಳಿದ್ನಲ್ಲ, ಅದೆಲ್ಲ ಖಂಡಿತವಾಗ್ಲೂ ಸುಳ್ಳು. ನಾನು ಕೂಡ ಕ್ರಿಮಿನಲ್ ಥರನೇ ಅವ್ರ ಬುದ್ಧಿನಲ್ಲೇ ಮುಂದುವರಿತೀನಿ. ಅವ್ರು ಎಂಥ ಕ್ರಿಮಿನಲ್ ಇದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಈಗ ನನ್ನ ಬುದ್ಧಿವಂತಿಕೆಯಿಂದ ಯಾರಿಗೂ ಗೊತ್ತಿಲ್ದಂಗೆ ಈಗ ಅಸಲಿ ಆಟ ಶುರು ಮಾಡ್ತಿದ್ದೀನಿ, ಅವ್ರ ಬಣ್ಣನ ನಾನು ಬಯಲು ಮಾಡೇ ಮಾಡ್ತೀನಿ ಅಂತ ಅವನು ಪಣ ತೊಟ್ಟಿದ್ದಾನೆ. ಇದಿಷ್ಟು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಶ್ರವಣ್ ಮತ್ತೆ ನಾನು ಲಾಯರ್ ಆಗ್ತೀನಿ, ಅಂದರೆ ಲಾಯರ್ ಕೆಲಸನ ಮುಂದುವರ್ಕೊಂಡು ನಾನು ಮೂವ್ ಆನ್ ಆಗ್ತೀನಿ ಅಂತೆಲ್ಲ ಹೇಳಿ ಎಲ್ಲ ಕೋಟ್ ಹಾಕ್ಕೊಂಡು ಖುಷಿಯಾಗಿ ಬರ್ತಾನೆ. ನಾನೊಂದು ಕೇಸ್ ತೊಗೊಳ್ಳೋಣ ಅಂತಿದ್ದೀನಿ ಅಂತ ಎಲ್ಲರೂ ಖುಷಿ ಪಡ್ತಾರೆ. ಇವತ್ತು ಭೂಮಿ ಕೂಡ ಖುಷಿ ಪಡ್ತಾಳೆ. ಸಾಹೇಬ್ರೆ ನೀವೇನಾದ್ರು ಕೇಸ್ ತೊಗೊಂಡ್ರಿ ಅಂದರೆ ಎದುರಾಳಿ ಸೋತರು ಅಂತಲೇ ಲೆಕ್ಕ ಅಂತೆಲ್ಲ ಹೇಳ್ತಿರ್ತಾಳೆ ಖುಷಿನಲ್ಲಿ. ಆಗ ಶ್ರವಣ್ ಹೇಳ್ತಾನೆ, ಹಾಗಾದರೆ ಸೋಲೋದು ನೀನೇನೆ, ಯಾಕಂದರೆ ನಾನು ತೊಗೊಂಡಿರೋದು ಬೇರೆ ಯಾರ್ದೋ ಕೇಸಲ್ಲ, ನಿಮ್ಮಮ್ಮನ ಕೇಸ್ನೇ ಎದುರಾಳಿಯಾಗಿ ಆಪೋಸಾಗಿ ತೊಗೊಂಡಿರೋದು ಅಂತ ಹೇಳ್ತಾನೆ. ಅದನ್ನು ಕೇಳಿದ ಭೂಮಿ ತುಂಬ ಶಾಕ್ ಆಗೋಗ್ತಾಳೆ. ಈಗ ಅವ್ರ ಭೂಮಿ ಅವ್ರ ಅಮ್ಮನೇ ಶ್ರವಣ್ ಹೆಂಡತಿ, ಹಾಗೆ ಅವಳೇ ಮಗಳು ಅಂತ ಗೊತ್ತಾದರೆ ಮುಂದೆ ಎಷ್ಟು ಪಶ್ಚಾತ್ತಾಪ ಪಡ್ಬೋದು ಶ್ರವಣ್ ಅನ್ನೋದು ನನ್ನ ಊಹೆ. ಇನ್ನು ಎಷ್ಟು ದಿನ ಈ ಹೋರಾಟ ನಡೀತಾ ಗೊತ್ತಿಲ್ಲ. ಹೀಗೆ ಕತೆ ಮುಂದುವರಿತಾ ಸಾಕ್ತಾ ಇರಲಿ. ನಾನು ನಿಮಗೆ ಕತೆ ಹೇಳ್ತಾ ಇರೋಣ. ನೀವು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಾಳೆ ಮತ್ತೆ ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.